ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ಇವತ್ತು ರಂಗನಾಥನ ಕ್ಷೇತ್ರದಲ್ಲಿ ಕಾವೇರಿ ನದಿ ತೀರದಲ್ಲಿ ಕೂತು ಸಂಕಲ್ಪ ಸಹಿತವಾಗಿ ಸ್ನಾನ ಹೇಗೆ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಲಿಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲು ಪ್ರಾಣಾಯಾಮ, ಆಚಮನ ಎಲ್ಲ ಮಾಡಿಕೊಂಡು ನಾನೆಲ್ಲ ನಂದು ಆಯಿತು. ನಿಮಗೋಸ್ಕರ ನಾನು ಇಲ್ಲಿ ಕೂತಿದ್ದೀನಿ, ನಾನು ಹೇಳಲಿಕ್ಕೋಸ್ಕರ. ದೇಶ ಕಾಲ ಇತ್ಯಾದಿಗಳನ್ನೆಲ್ಲ ನಾವು ಹೇಳ್ಕೋಬೇಕು. ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಮಾಸ ನಿಯಾಮಕ ಅಂತ ಮಾಸ ನಿಯಾಮಕನ ಹೇಳಬೇಕು. ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯಾದಿ ಸಿದ್ಧ್ಯರ್ಥಂ ಶರೀರ ಶುದ್ಧ್ಯರ್ಥಂ ಅಂತಃಕರಣ ಶುದ್ಧ್ಯರ್ಥಂ ಸಮಸ್ತ ತೀರ್ಥಾಭಿಮಾನಿ ದೇವತಾ ಸನ್ನಿಧೆ ಸಾಲಿಗ್ರಾಮ ಚಕ್ರಾಂಕಿತ ಸನ್ನಿಧೆ ಶ್ರೀ ವಿಷ್ಣು ವೈಷ್ಣವ ಗೋ ತುಳಸಿ ಅಶ್ವತ್ಥಾದಿ ಸನ್ನಿಧೆ, ಇಲ್ಲಿ ಕಾವೇರಿ ತೀರ್ಥ ಸನ್ನಿಧೆ, ರಂಗನಾಥನ ಸನ್ನಿಧಿ ಅಂತ ಹೇಳಿ ಭಾಗೀರಥ್ಯಾದಿ ತ್ರಿಕೋಟಿ ತ್ರಿ ತೀರ್ಥಾಭಿಮಾನಿ ದೇವತಾ ಸನ್ನಿಧ್ಯ ಶ್ರೀ ಕ್ಷೇತ್ರ ದೇವತಾ ಹೇಳಿ ಹೆಸರು ಹೇಳಿ ಅಸ್ಮಾಕಂ ಸಕ ಕುಟುಂಬಾನಾಂ ಸಪರಿವಾರಾಣಾಂ ಜ್ಞಾನ ಭಕ್ತಿ ವೈರಾಗ್ಯಾದಿ ಸಿದ್ಧ್ಯರ್ಥಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಪ್ರಾತಃ ಸ್ನಾನಂ ಅಹಂ ಕರಿಷ್ಯೆ ಅಂತ ಹೇಳಿ ನಾವು ಪೇಲ ಪಂಚೋತ್ತರದಲ್ಲಿ ನೀರು ಬಿಡಬೇಕು. ಎಲ್ಲ ಕರ್ಮಗಳನ್ನು ಮಾಡುವಾಗ ಪ್ರತ್ಯೇಕವಾದ ಮಂತ್ರಗಳನ್ನು ಪುರುಷರಿಗೆ ಹಾಗೂ ಸ್ತ್ರೀಯರಿಗೆ ಹೇಳಿದ್ದಾರೆ. ಸ್ತ್ರೀಯರಿಗೆ ನಮ ನಮಃ ಎಂಬುದೇ ಸ್ವಾಹ ಹೇಳಬಾರ್ದು, ನಮಃ ಅಂತ ಹೇಳಿ ಸಕ್ ಸಕಲ ಕರ್ಮಗಳಲ್ಲಿ ಮಂತ್ರ ಎಂದು ಶಾಸ್ತ್ರಕಾರರು ತಿಳಿಸಿದ್ದಾರೆ. ಆದ್ದರಿಂದ ನಾವು ಆ ಮಂತ್ರಗಳನ್ನು ಮಾತ್ರ ನಾವು ನಮಃ ಅಂತ ಹೇಳಿ ನಾವು ಹೇಳಿದರೆ ಸಾಕು. ಸಂಕಲ್ಪ ಬಂದು ನಾವು ಏನು ಮಾಡಬೇಕು ಅಂದರೆ ಶ್ರೀ ಗೋವಿಂದ ಗೋವಿಂದ ಶ್ರೀ ವಿಷ್ಣುರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ತೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಸಾಲಿವಾಹನಸಕೆ ಭೌತಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಅಂತ ಹೇಳಿ ನಾವು ಏನು ವಿಶ್ವಾವಸುನಾಮ ಸಂವತ್ಸರದಲ್ಲಿ ಇದ್ದೀವಲ್ವ, ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ನಡೀತಾ ಇದೆ. ಉತ್ತರಾಯಣೆ ಎಲ್ಲ ದೇಶ ಕಾಲ ಎಲ್ಲವೇ ನಾವು ಹೇಳಿ ಹೇವಂಗೋಣ. ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಮಮ ಪತಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಕ್ಷೇತ್ರಮೂರ್ತಿ ಶ್ರೀ ರಂಗನಾಥ ಪ್ರೀ ಪ್ರೀತ್ಯರ್ಥಂ ಕಾವೇರಿ ತೀರ್ಥ ಸನ್ನಿಧೌ ಸ್ನಾನಂ ಅಹಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಾವು ತೀರ್ಥದಲ್ಲಿ ಸ್ನಾನ ಮಾಡುವಾಗ, ನದಿ ತೀರ್ಥದಲ್ಲಿ ಸ್ನಾನ ಮಾಡುವಾಗ ಕುತ್ತಿಗೆ ಕಂಠ ಸ್ನಾನ ಅಂತಲ್ಲ, ತಲೆ ಸ್ನಾನ ಮಾಡಬಹುದು.
ಗಂಗಾ ಗಂಗೇದ್ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವ ಪಾಪೇಭ್ಯೋ ವಿಷ್ಣು ಲೋಕಂ ಚ ಗಚ್ಚತಿ. ನಂದಿನಿ ನಳಿನಿ ಸೀತಾ ಮಾಲತಿ ಚ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪದಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ದ್ವಾದಶೈತಾನಿ ನಾಮಾನಿ ಯತ್ರ ಯತ್ರ ಜಲಾಶಯೇ ಸ್ನಾನಕಾಲ ಪಠೇ ನಿತ್ಯಂ ತತ್ರ ತತ್ರ ವಸಾಮ್ಯಹಂ ಅಂತ ನಾವು ಪ್ರಾರ್ಥನೆಯನ್ನು ಮಾಡಿ ನೀರಲ್ಲಿ ಕೈಯನ್ನು ಇಟ್ಟು ನಾವು ಮೊದಲು ನಾವು ಏನು ಮಾಡಬೇಕು ಅಂತಂದರೆ ಕಾಲು ಇಡಬಾರ್ದು. ಮೊದಲು ಪ್ರೋಕ್ಷಣೆ, ತಲೆಗೆ ನಾವು ಮುಟ್ಟಿ ಕೈಯಿಂದ ಮುಟ್ಟಿ ನಾವು ಪ್ರೋಕ್ಷಣೆಯನ್ನು ಮಾಡಿಕೋಬೇಕು. ಈ ಗಂಗೆ ಯಮುನೆ ಚೈವ ಇವೆಲ್ಲ ನಾವು ಹೇಳಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಸ್ನಾನದ ನೀರನ್ನು ಮುಟ್ಟಿ ಪ್ರಾರ್ಥಿಸಿ ಮುಂದೆ ನಾವು ಸ್ನಾನವನ್ನು ಮಾಡಬೇಕು.
கங்கையிலேருந்து கங்கை சங்கல்பம் முடித்து கலசம் ராஜாபிஷேக சிரத்துக்கு ஒரு கலசம், கலச பிரதான கலசம், அப்புறம் பிரதான கலசம்.
ನಂತರ ಸ್ನಾನ ಮಾಡಿದ ನಂತರ ನಾವು ಅರ್ಘ್ಯವನ್ನು ಕೊಟ್ಟರೆ ಸಾಕು. ಅದು ನಿಮಗೆ ನಾನು ಸ್ನಾನ ಆದ ನಂತರನೂ ಮತ್ತೆ ನಾನು ವಿಡಿಯೋ ತೆಗಿತೀನಿ. ಆ ಅರ್ಘ್ಯವನ್ನು ಹೇಗೆ ಕೊಡಬೇಕು ಎಂಬುದನ್ನು ನಾನು ಹೇಳ್ತೀನಿ. ಮಾಸ ನಿಯಾಮಕ ಇದಮರ್ಘ್ಯಂ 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 ಅಂತ ಹೇಳಿ ಆ ಅರ್ಘ್ಯವನ್ನು ನಾವು ಮೂರು ಬಾರಿ ಕೊಡಬೇಕು.
பிரதான கலசம் முடிந்து ஸ்நானம் ஸ்நானம் முடிந்து ஸ்நானாங்க தர்ப்பணம், ஸ்நானாங்க தர்ப்பணம் கழிக்கும் அப்புறம் ஸ்நான சாத்மன்யார்த்தம் ஹிரண்யதானம் காயன வாச்சா பவித்திரம்
ನಂತರ ಸೂರ್ಯ ಅರ್ಘ್ಯವನ್ನು ಕೊಡಬೇಕು. ಇವೆಲ್ಲ ಸ್ನಾನ ಆದ ನಂತರವೇ ನಾವು ನಾವು ಕೊಡಬೇಕು. ಸ್ನಾನಕ್ಕೆ ಮುಂಚೆ ಬರೀ ಸಂಕಲ್ಪ ಮಾತ್ರ ಮಾಡಿಕೊಂಡು ತೀರ್ಥ ಕ್ಷೇತ್ರ ಮೂರ್ತಿ ಮತ್ತು ತೀರ್ಥವನ್ನು ನಾವು ಸ್ಮರಣೆ ಮಾಡಿಕೊಂಡು ನಾವು ಮಾ ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನಕ್ಕೆ ಇಳಿಬೇಕು. ಬ್ರಹ್ಮ ಕಮ್ ಕಮಂಡಲ ಸಂಭೂತೆ ಪೂರ್ಣಚಂದ್ರ ನಿಭಾನನೆ ತ್ರೈಲೋಕ್ಯ ವಂದಿತೆ ಗಂಗೆ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ನಾವು ಗಂಗೆಯನ್ನು ಪ್ರಾರ್ಥನೆ ಮಾಡಿದರೆ ನಾವು ಕಾವೇರಿ ಆಗಲಿ ಯಾವ ತೀರ್ಥಗಳಾಗಲಿ ನಾವು ಗಂಗಾ ಸ್ಮರಣೆಯನ್ನು ಸ್ನಾನ ಮಾಡುವಾಗ ನಾವು ಹೇಳುತ್ತಾ ಸ್ನಾನವನ್ನು ಮಾಡಬೇಕು. ನಂದಿನಿ ನಳಿನಿ ಭಾಗೀರಥಿ ಅಂತ ಹೇಳುತ್ತಾ ಗಂಗಾಳದಲ್ಲಿ ಆಗಲಿ ಮನೆಯಲ್ಲಿ ಮಾಡಿದ್ರೂ ಸರಿ ಬಲಗೈಯಿಂದ ನಾವು ನೀರನ್ನು ಮುಟ್ಟಿ ಕೈಯಾಡಿಸುತ್ತಾ ಆವಾಹನ ಮಾಡಿಕೊಂಡು ಆಜ್ಞೆಯನ್ನು ಪಡೆದು ಸ್ನಾನವನ್ನು ಮಾಡಬೇಕು. ಸ್ನಾನ ಕಾಲದಲ್ಲಿ ನಾನು ಹೇಳಿದ್ದೆ ಅಲ್ವಾ, ನಂದಿನಿ ನಳಿನಿ ಇವೆಲ್ಲ ಸ್ತೋತ್ರಗಳನ್ನು ಪಠಿಸುತ್ತಾ ನಾವು ಸ್ನಾನವನ್ನು ಮಾಡಬೇಕು. ಅನುಜ್ಞಾ ಪ್ರಾರ್ಥನೆಯನ್ನು ಮಾಡಬೇಕು. ಕಣಕಾಲುದ್ದ ನೀರಾಗ ಶೇಷದೇವರ ಸನ್ನಿಧಾನ, ಮೊಣಕಾಲುದ್ದ ನೀರಾಗ ಗರುಡ ದೇವರ ಸನ್ನಿಧಾನ, ಎದೆಯುದ್ದ ನೀರಾಗ ಲಕ್ಷ್ಮೀನಾರಾಯಣ ದೇವರ ಸನ್ನಿಧಾನ. ಈ ಸ್ಥಳದಲ್ಲಿ ಗಂಗಾದೇವಿ ಇರುತ್ತಾಳೆ ಎಂದು ಅನುಸಂಧಾನ ಮಾಡಿ ಸ್ನಾನವನ್ನು ಮಾಡಬೇಕು. ಮೂರ್ತಿ, ತೀರ್ಥಮೂರ್ತಿ, ವೈಕುಂಠಮೂರ್ತಿ, ವೈರಾಗ್ಯ ಮೂರ್ತಿಯ ಪಾದದಲ್ಲಿ ಹುಟ್ಟಿ ಸ್ವರ್ಗಲೋಕದಿಂದ ಇಳಿದು ಬಂದಂಥ ಭಾಗೀರಥಿ ದೇವಿ ಮೈ ತೊಳಕೊಳ್ಳಲು ಮೈ ತೊಳಕೊಳ್ಳಕ್ಕೆ ಅಂದರೆ ಮೈ ತೊಳೆಯಲು ಆಜ್ಞಾ ಕೊಡು ಅಂತ ಸ್ನಾನಕ್ಕೆ ಅನುಜ್ಞೆಯನ್ನು ಪಡೆದು ನಂತರ ಸ್ನಾನವನ್ನು ನಾವು ಮಾಡಬೇಕು.
ಸ್ತ್ರೀಯರು ಮದುವೆ, ಉಪನಯನ ಮುಂತಾದ ಉತ್ಸವ ಕಾಲದಲ್ಲಿ, ಶ್ರಾದ್ದದಲ್ಲಿ, ಮಂಗಳವಾರ ಶುಕ್ರವಾರ ದಿವಸಗಳಲ್ಲಿ ಅಭ್ಯಂಜನ ಮಾಡಿಕೊಳ್ಳುವಾಗ ತಲೆಯ ಮೇಲೆ ಸ್ನಾನ ಮಾಡಬೇಕು. ಈ ಥರ ತೀರ್ಥ ಸ್ನಾನದಲ್ಲಿ ತಲೆಯ ಮೇಲೆ ಸ್ನಾನ ಮಾಡಬೇಕು. ಉಳಿದ ಕಾಲದಲ್ಲಿ ಕಂಠವರೆಗೂ ಸ್ನಾನ ಮಾಡಿದರೆ ಸಾಕು, ಮುಖ ತೊಳೆದರೆ ಸಾಕು. ರಜಸ್ವಲ, ಗ್ರಹಣ ಈ ಸಮಯದಲ್ಲಿಯೂ ತಲೆ ಸ್ನಾನ ಮಾಡಬೇಕು. ಈ ರಜಸ್ವಲ ಸ್ನಾನ ಸೂರ್ಯೋದಯಕ್ಕೆ ಮುನ್ನ ಮಾಡಬಾರದು. ಎಂಟೂವರೆಗೆ ನಂತರನೇ ನಾವು ರಜಸ್ವಲ ಸ್ನಾನವನ್ನು ಮಾಡಬೇಕು. ಸ್ತ್ರೀಯರು ಸ್ನಾನಕ್ಕೆ ಮುನ್ನ ಗಂಗೆ ಯಮುನೆ ಸರಸ್ವತಿ ಎಂದು ಅನುಸಂಧಾನದಿಂದ ಹೆರಳನ್ನು ಹಾಕಿಕೊಂಡು ಬೈತಲಲ್ಲಿ ಲಕ್ಷ್ಮೀದೇವಿಯನ್ನು ಅನುಸಂಧಾನ ಮಾಡಿ ಸ್ನಾನಕ್ಕೆ ತೆರಳಬೇಕು. ಯಾವುದೇ ನದಿ ಸರೋವರಗಳಿಗೆ ಸ್ನಾನಕ್ಕೆ ತೆರಳುವಾಗ ತುಳಸಿ ಮೃತ್ತಿಗೆ ಗೋಮೆಗಳನ್ನು ಹಿಡಿದುಕೊಂಡು ತೆರಳಬೇಕು. ನೀರಿಗೆ ಇಳಿಯುವ ಮುನ್ನ ಪ್ರೋಕ್ಷಣೆ ಮಾಡಿಕೊಂಡು ಆಚಮನ ಮಾಡಿ ನೀರಿಗೆ ಇಳಿಯಬೇಕು. ಬತ್ತಲೆಯಾಗಿ ಯಾವತ್ತೂ ಸ್ನಾನವನ್ನು ಮಾಡಬಾರದು. ಏಕವಸ್ತ್ರದಿಂದನೂ ಸ್ನಾನವನ್ನು ಮಾಡಬಾರದು. ನಂತರ ಸ್ನಾನ ಮಾಡಿದ ನಂತರ ಒಣಗಿದ ವಸ್ತ್ರವನ್ನು ಉಟ್ಟುಕೊಳ್ಳಬೇಕು. ಒದ್ದೆ ವಸ್ತ್ರವು ಯಾವತ್ತೂ ಮಡಿಯಿಲ್ಲ. ಹೀಗೆ ಸರಿಯಾಗಿ ನಾವು ಪ್ರತಿನಿತ್ಯ ಪ್ರಾತಃ ಸ್ನಾನ ಮಾಡಿದರೆ ಸಕಲ ರೋಗ ನಿವಾರಣ, ದೇಹಕ್ಕೆ ಆರೋಗ್ಯ. ನದಿಗೆ ಕಾಲಿಡುವ ಮೊದಲು ನಮ್ಮ ಕೈಕಾಲನ್ನು ತೊಳೆದುಕೊಂಡು ಶುಚಿಯಾಗಿ ನದಿಯಲ್ಲಿ ಕಾಲು ಇಡಬೇಕು. ಹಾಗೂ ಗಂಗೆ, ಕಾವೇರಿ ಅಂತ ನದಿಗಳಲ್ಲಿ ಬಾಯಿ ಮುಕ್ಕಳಿಸಬಾರದು. ನದಿಗಳಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಬಟ್ಟೆ ಒಗೆಯಬಾರದು. ಸೋಪು ಹಾಕಿಕೊಳ್ಳಬಾರದು. ಮಲಸ್ನಾನ ಮನೆಯಲ್ಲೇ ನಾವು ಮುಗಿಸ್ಕೊಂಡು ನಾವು ಅರಿಶಿನ ಕುಂಕುಮ ಹಚ್ಕೊಂಡು ಇಲ್ಲಿ ಬಂದು ನಾವು ಸ್ನಾನವನ್ನು ಮಾಡಬೇಕು. ಇನ್ನೊಬ್ಬರು ಮಾಡಿದರೂ ನಾವು ಅದನ್ನು ಹೇಳೋದು ಧರ್ಮ. ನಾವು ಹೇಳಬೇಕು, ಈ ಥರ ಬಟ್ಟೆ ಒಗಿಬೇಡ್ರಿ, ಸೋಪು ಹಾಕಬೇಡ್ರಿ ಅಂತ ಹೇಳೋದು ನಮ್ಮ ಕರ್ತವ್ಯ, ಧರ್ಮ. ಇನ್ನೂ ಸ್ನಾನದ ವಿವರ ಬಹಳಷ್ಟು ಇದೆ, ನಿಮಗೆ ಇನ್ನೂ ಮುಂದೆ ನಾನು ತಿಳಿಸ್ತೀನಿ. ಈ ವಿಡಿಯೋ ಟೈಮ್ ಆಗುತ್ತಾ ಇದೆ. ಸ್ನಾನ ಮಾಡಿ ಮತ್ತು ರಂಗನಾಥನ ದರ್ಶನಕ್ಕೂ ಹೋಗಬೇಕು. ಮತ್ತು ಸ್ನಾನ ನಂತರ ನಿಮಗೆ ಗೋಪಿಚಂದನ ಧಾರಣೆ ವಿಡಿಯೋವನ್ನು ನಾನು ಇಲ್ಲೇ ಮಾಡಲಿಕ್ಕೆ ಕಾತಿದ್ದೀನಿ. ಆದ್ದರಿಂದ ಎಲ್ಲರೂ ಕಾಯ್ತಾ ಇರ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ Uma Sridhar ಚಾನಲನ್ನು. ಮತ್ತೆ ಮುಂದುವರಿತೀನಿ. ಹರೇ ಶ್ರೀನಿವಾಸ.